ಕಬ್ಬಿನ ಗಣಿಕೆ ಗೇಣಿಗಿಂತ ಉದ್ದವಾಗಬೇಕು, ಭೀಮನಂತಹ ಬಲಾಢ್ಯ ಕಬ್ಬು ಬೆಳಿಬೇಕು. ಇದರೊಂದಿಗೆ ಮರಿಗಳ ಸಂಖ್ಯೆ ಅಭಿವೃದ್ಧಿಯಾಗಿ ಭೂತಾಯಿಯ ಒಡಲಿನಲ್ಲಿ ಬಿಳಿ ಬೇರುಗಳು ಹೆಚ್ಚಾಗಬೇಕು. ಇಂಥದೊಂದು ಚಮತ್ಕಾರ ಸಾವಯವ ಕೃಷಿಯಲ್ಲಿ ಸಾಧ್ಯವೇ ಎಂದು ಯೋಚಿಸುವವರೇ ತಪ್ಪದೆ ಈ ಸ್ಟೋರಿ ನೋಡಿ.
ಸಿಹಿ ನೀಡುವ ಈ ಕಬ್ಬು ಬೆಳೆಗೆ ಅಗತ್ಯ ಪೋಷಕಾಂಶಗಳ ದಾಹ ಇದ್ದೇ ಇರುತ್ತದೆ. ಇಂತಹ ಸಂದರ್ಭದಲ್ಲಿ ಕೃಷಿಕರು ಕೃತಕ ಪೋಷಕಾಂಶವಾದ ರಾಸಾಯನಿಕ ಗೊಬ್ಬರವನ್ನ ನೀಡಿ ಕಬ್ಬು ಬೆಳೆಯನ್ನ ವಿಷಮಯಗೊಳಿಸಿಬಿಡ್ತಾರೆ. ಹೀಗಾಗಿ ಕಬ್ಬಿನ ಗಣಿಕೆ ಗಿಡ್ಡವಾಗುತ್ತೆ, ಗಾತ್ರ ಚಿಕ್ಕದಾಗಿ ಎಂಟು ಹತ್ತು ಗಣಿಕೆಗೆ ತೃಪ್ತವಾಗುತ್ತದೆ. ರೈತ ಬಾಂಧವರೇ, ಇದೇ ಕಬ್ಬು ಬೆಳೆಯನ್ನ ಸಾವಯವ ಕೃಷಿಯಲ್ಲಿ ಬೆಳೆದರೆ ಮಣ್ಣು ಸಡಿಲಗೊಂಡು ಬಿಳಿಬೇರುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಆಗ ಮಣ್ಣಿನಲ್ಲಿದ್ದ ಪೋಷಕಾಂಶವನ್ನ ಹೀರಿಕೊಂಡು ಬೆಳೆಗೆ ನೀಡುತ್ತದೆ. ಇದರಿಂದ ಕಬ್ಬಿನ ಇಳುವರಿ ದ್ವಿಗುಣವಾಗುವುದರಲ್ಲಿ ಎರಡು ಮಾತಿಲ್ಲ. ಹೀಗಾಗಿ ಇಲ್ಲೊಬ್ಬ ಕೃಷಿಕ ತಮ್ಮ ಕಬ್ಬು ಬೆಳೆಗೆ ರಾಸಾಯನಿಕ ಗೊಬ್ಬರ ನೀಡುವುದನ್ನು ನಿಲ್ಲಿಸಿ ಸಾವಯವ ಗೊಬ್ಬರದಿಂದ ನಿರ್ವಹಣೆ ಮಾಡ್ತಿದ್ದಾರೆ. ಹಾಗಾದ್ರೆ ಸಾವಯವದ ಚಮತ್ಕಾರ ಹೇಗಿದೆ? ಬನ್ನಿ ಪ್ರಾಯೋಗಿಕವಾಗಿ ತಿಳಿಯೋಣ.
ಎಷ್ಟು ಎಕರೆ ಹೊಲ ಇದೆ?
ನನಗೆ ಇದು ಒಂಬತ್ತು ಎಕರೆ ಅದ ರೀ. ನಾ ಈಗಾಗಲೇ ಆರು ಎಕರೆ ಕಬ್ಬು ಮಾಡೀನಿ. ಆರು ಎಕರೆ ಇದು ಹುಟ್ಟಿದಾಗಿನಿಂದ ಡಾಕ್ಟರ್ ಸಾಯಿಲೇ ಉಪಯೋಗ ಮಾಡೀನಿ, ಎರಡು ಸಲ ಮಾಡೀನಿ. ಆಮೇಲೆ ನಾ ಮೊದಲು ರಾಸಾಯನಿಕ ಗೊಬ್ಬರ ಮಾ ಉಪಯೋಗ ಮಾಡ್ತಿದ್ದೆ. ಈಗ ಈ ವರ್ಷ ಇದು ಡಾಕ್ಟರ್ ಸಾಯಿಲ್ ಉಪಯೋಗ ಮಾಡೀನಿ. ಈಗ ನನಗೆ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಐವತ್ತು ಪರ್ಸೆಂಟ್ ಐವತ್ತರಿಂದ ಅರವತ್ತು ಪರ್ಸೆಂಟ್ ನನಗೆ ಉಳಿತಾಯ ಆಗ್ಯದ. ಆಮೇಲೆ ಇನ್ನೂ ಆರು ಎಕರೆ ಮಾಡ್ಬೇಕಂತ ವಿಚಾರ ಮಾಡೀನಿ ರೀ. ಅದು ಡಾಕ್ಟರ್ ಸಾಯಿಲೇ ಉಪಯೋಗ ಮಾಡ್ಕೇಶಂದ್ರೆ ಬೆಳಿಬೇಕಂತೇಳಿ ಯೋಚನೆ ಮಾಡೀನಿ. ನಾ ಎಲ್ಲದಕ್ಕಿಂತ ಮಿಗಿಲಾಗಿ ಈಗ ರಾಸಾಯನಿಕ ಗೊಬ್ಬರ ಮತ್ತು ಔಷಧ ಉಪಯೋಗ ಮಾಡೋದ್ರಿಂದ ಈ ಪ್ರತಿಯೊಂದು ಆಹಾರದೊಳಗೆ ವಿಷ ವಿಷ ಆವರಿಸ್ತದೆ ರೀ. ಈಗ ನಾ ವಿಷರಹಿತವಾಗಿರ್ತಕ್ಕಂಥ ಧಾನ್ಯ ಬೆಳೆಯನ್ನು ಬೆಳೀತಾ ಇದ್ದೀನಿ ಮತ್ತು ಜನರಿಗೆ ಅದರಿಂದ ಹೆಚ್ಚಿನ ಉಪಯೋಗ ಆಗ್ತದೆ, ರಾಷ್ಟ್ರಕ್ಕೊಂದು ಒಳ್ಳೆಯ ಉಪಯೋಗ ಆಗ್ತದೆ, ನಾನು ಒಂದು ಹೆಲ್ಪ್ ಮಾಡೀನಿ ಅನ್ನತಕ್ಕಂಥ ಒಂದು ಭಾವನೆ ನನಗೆ ಬರ್ತದೆ. ಭೂಮಿಯಲ್ಲಿ ಮೃದುತ್ವ ಹೆಚ್ಚಾಗ್ಯದ ರೀ. ಮೊದಲೆಲ್ಲ ನಮ್ಮದು ಭೂಮಿ ಗಟ್ಟಿಯಾಗಿರ್ತಿತ್ತು ರೀ. ಈಗ ಅಗದಿ ಮಿದು ಅದ. ಆಮೇಲೆ ಎರೆಹುಳನೂ ತಯಾರಾಗ್ಯಾವ ಸರ್. ಆಮೇಲೆ ಈ ಈ ವರ್ಷ ಕಂಪೇರ್ ಮಾಡಿದ್ರೆ ಇದು ಪೂರ್ತಿ ನೀರು ನಿಂತು ಹೋಗ್ಯದ ರೀ ಮಳೆ. ಆದರೂ ನಮ್ಮ ಭೂಮಿ ಇದಾಗಿಲ್ಲ ರೀ. ಬೆಳೆಯಲ್ಲಿ ಅದಕ್ಕಿಂತ ಹೆಚ್ಚು ರಾಸಾಯನಿಕ ಗೊಬ್ಬರ ಏನು ಉಪಯೋಗ ಮಾಡಿ ನೋಡ್ತಿದ್ವಿ, ಇಷ್ಟು ಬೆಳವಣಿಗೆ ಇರಲಿಲ್ಲ ರೀ. ಈ ಸಲ ಇದು ಮಾಡೋದ್ರಿಂದ ನಾವು ಈ ಫೆಬ್ರವರಿ ಮಾರ್ಚ್ ದಟ್ಟಿಗೆ ನಾವು ಮತ್ತೆ ಇದು ಕಟಾವು ಮಾಡ್ತೀವಿ ರೀ. ಹಚ್ಚೋದೇ ಜೂನ್ಗೆ ಹಚ್ಚೀನಿ.
ಫೆಬ್ರವರಿಗೆ ಇದು ಕಟಾವು ಮಾಡ್ತದೆ, ಅಷ್ಟು ಬೆಳೆ ಬರ್ತದೆ.
ಗಣಿಕೆ ಸಂಖ್ಯೆ ಮತ್ತು ಗಣಿಕೆ ಉದ್ದ ಬೆಳವಣಿಗೆ ಯಾವ ಥರ ಇದೆ?
ಅದಕ್ಕಿಂತ ಅದು ಹೆಚ್ಚದ ರೀ, ಅದಕ್ಕೆ ಒಂದು ಪಟ್ಟು ಹೆಚ್ಚದ.
ಎಷ್ಟಿರ್ಬೋದು?
ಈಗ ಮೊದಲು ನಾಲ್ಕರಿಂದ ಐದು ಇಂಚ್ ನಾವು ಬೆಳೆದೀವಿ ರೀ ಮೊದಲು. ಈಗ ನಮ್ದು ಎಂಟು ಇಂಚ ಏಳು ಇಂಚ ಇದು ಅದ ರೀ ಗಣಿ ಅದು. ಆಮೇಲೆ ಈಗ ಇಪ್ಪ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಗಣಿಗೆ ಕಬ್ಬು ಅದ ರೀ. ಇದಲ್ಲದೆ ಮತ್ತು ತೊಗರಿಗೂ ಇದೇ ಉಪಯೋಗ ಮಾಡೀನಿ ನಾ ಈ ಸಲ. ತೊಗರಿ, ಮೆಣ್ಸಿನ ಗಿಡ ಅದಕ್ಕೂ ನನಗೆ ಹೆಚ್ಚಿನ ಇದು ಕೊಟ್ಟದ. ಎಲ್ಲ ರೈತರು ಇದನ್ನೇ ಉಪಯೋಗ ಮಾಡಿದ್ರೆ ಹೆಚ್ಚಿನ ಇದು ಆದಾಯ ನಾವು ಗಳಿಸ್ಬೋದು. ಆಮೇಲೆ ಖರ್ಚಿನೊಳಗೆ ನಮಗೆ ಉಳಿತಾಯ ಭಾಳ ಅದ.
ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಭೂತಾಯಿ ಸಡಿಲವಾದ್ರೆ ನಾವಂದುಕೊಂಡ ಇಳುವರಿ ನಮ್ಮ ಕೈಗೆಟುಕುತ್ತದೆ ಎಂಬುದಕ್ಕೆ ಈ ಕೃಷಿಕನ ಕಬ್ಬಿನ ತೋಟವೇ ಜ್ವಲಂತ ಸಾಕ್ಷಿ. ಕೃಷಿ ಮಾಹಿತಿಗಾಗಿ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.